Double good news ಅನ್ನ ಕೊಟ್ಟಿದ್ದಾರೆ ನಟ ವಿಜಯ್ ರಾಘು ಅವರು. ಹೌದು, ಮೊನ್ನೆ ಅಷ್ಟೇ ಸ್ವಪ್ನ ಮಂಟಪ ಅಂತ ಸಿನಿಮಾ ರಿಲೀಸ್ ಆಯ್ತು. ಈಗ ಮುಂದಿನ ತಿಂಗಳು ಇನ್ನೊಂದು ಸಿನಿಮಾವನ್ನ ಅನೌನ್ಸ್ ಮಾಡ್ತಾ ಇದ್ದಾರೆ. ಅದು ರಿಪ್ಪನ್ ಸ್ವಾಮಿ ಅಂತ ಆಗಸ್ಟ್ ಇಪ್ಪತ್ತೆಂಟು ಅಥವಾ ಇಪ್ಪತ್ತೊಂಬತ್ತಕ್ಕೆ ರಿಲೀಸ್ ಆಗ್ತಾ ಇದೆ. ಡೇಟ್ ಕೂಡ ಅನೌನ್ಸ್ ಆಗಾಯ್ತು. ತುಂಬಾನೇ ಖುಷಿಯ ವಿಚಾರ. ಮಗ ಶೌರ್ಯನಿಗೂ ಕೂಡ ಖುಷಿ ಇದೆ. ಮಗ ಶೌರ್ಯನ ಒಂದು ಪರ್ಫಾರ್ಮೆನ್ಸ್ ಸಾಧನೆ ನೋಡಿರ್ಬೋದು, ಯಾವ ರೀತಿ ಬಾಡಿ ಬಿಲ್ಡಿಂಗ್ ವರ್ಕೌಟ್ ಎಲ್ಲವನ್ನೂ ಕೂಡ ಮಾಡ್ತಿದ್ದಾರೆ ಅಂತ. ಇದರ ನಡುವೆ ಸಿನಿಮಾ ತಯಾರಿ ವಿಜಯ ರಾಘವೇಂದ್ರ ಅವರು ಕಂಪ್ಲೀಟ್ ಆಗಿ ಮಗನ ಜೊತೆ ಕೂಡ ವರ್ಕೌಟ್ ಅನ್ನು ಕೆಲವೊಂದಿಷ್ಟು ಬಾರಿ ಮಾಡಿದ್ದಾರೆ. ಸಿನಿಮಾಗೆ ಕಂಪ್ಲೀಟ್ ಡೆಡಿಕೇಶನ್ ಇಟ್ಟಿದ್ದಾರೆ. ಈಗ ನೆಕ್ಸ್ಟ್ ಏನಿದ್ರು ಈಗ ರಿಲೀಸ್ಗೆ ರೆಡಿ ಆಗಿದೆಯಲ್ಲ, ಪ್ರಮೋಷನ್ ಅಂತೆಲ್ಲ ಬ್ಯುಸಿ ಆಗಿದ್ದಾರೆ. ಈ ಎರಡು ಸಿನಿಮಾಗಳು ಈಗ ಬಂತು, ಮತ್ತೊಂದು ಸಿನಿಮಾ ತಯಾರಿ ಕೂಡ ಆಗ್ತದೆ. ಈ ರೀತಿ ಬ್ಯಾಕ್ ಟು ಬ್ಯಾಕ್ ಸಿನಿಮಾ ಒಳ್ಳೊಳ್ಳೆ ಹೆಸರಿನ ಸಿನಿಮಾಗಳನ್ನೇ ಮಾಡ್ತಾ ಇದ್ದಾರೆ ವಿಜಯ ರಾಘವೇಂದ್ರ ಅವರು. ವಿಜಯ ರಾಘವೇಂದ್ರ ಆಯ್ಕೆ ಮಾಡುವಂತ ಕತೆ ತುಂಬಾನೇ ಡಿಫ್ರೆಂಟ್ ಆಗಿರುತ್ತೆ. ಇದರಲ್ಲಿ ರಿಪ್ಪನ್ ಸ್ವಾಮಿ ಇದೆಲ್ಲ ಕಂಪ್ಲೀಟ್ ಆಪೋಸಿಟ್. ಇಷ್ಟು ದಿವಸಗಳ ಕಾಲ ಪೊಲೀಸ್ ಪಾತ್ರ ಎಲ್ಲ ಕೂಡ ನೋಡಿದ್ವಿ, ಇದರಲ್ಲಿ ಒಂದು ರೀತಿಯಲ್ಲಿ ರೌಡಿ ಪಾತ್ರ ಕೂಡ ಮಾಡಿದ್ದಾರೆ ವಿಜಯ ರಾಘವೇಂದ್ರ. ಬಹಳಷ್ಟು ಜನರಿಗೆ ಇಷ್ಟ ಆಗುತ್ತೆ. ಇನ್ ಕೇಸ್ Spandana ಅವರು ಇದ್ರೆ ಅದು ಎಷ್ಟು ಖುಷಿ ಪಟ್ಟರು, ಯಾಕೆಂದ್ರೆ ನಾನಾ ರೀತಿಯ ಪಾತ್ರಗಳನ್ನ ಮಾಡ್ತಾ ಇದ್ದಾರೆ ಚಿನಾರಿ ಮತ್ತು ವಿಜಯ ರಾಘವೇಂದ್ರ. ಬಟ್ ನೋಡಕ್ಕೆ ಪತ್ನಿ Spandana ಅವರೇ ಇಲ್ಲ. Spandana ಅವರೇ ಶಕ್ತಿ ಅಂತ ಹೇಳ್ಬೋದು. ಅವರ ಒಂದು ನೆನಪಿನಲ್ಲೇ ಜೀವನವನ್ನ ನಡೆಸ್ತಾ ಇದ್ದಾರೆ. ಒಳ್ಳೊಳ್ಳೆ ಸಿನಿಮಾ ಕತೆ, ಯಾಕಂದ್ರೆ ಅವ್ರಿಗೂ ಕೂಡ ಅದೇ ರೀತಿ ಆಸೆ ಇತ್ತು. Spandana ಅವರ ಆಸೆಯನ್ನ ನೆರವೇರಿಸ್ತಾ ಇದ್ದಾರೆ ವಿಜಯ ರಾಘವೇಂದ್ರ ಅವರು.